ಈ ಮೂರ್ ಟೆಕ್ನಿಕ್ ನಿಮ್ಗೆ ಇಮೋಷನಲಿ ಲೋ ಸ್ಟೇಟ್ ಇಂದ ಹೊರಗೆ ಬರೋದಕ್ ಹೆಲ್ಪ್ ಮಾಡುತ್ತೆ ಯಾಕಂದ್ರೆ ಜನರಲಿ ಇಟ್ಸ್ ವೆರಿ ಡಿಫಿಕಲ್ಟ್ ಟು ಸ್ಟೇ ಇನ್ ದ ಆಲ್ವೇಸ್ ಹ್ಯಾಪಿನೆಸ್ ಹ್ಯಾವಿಂಗ್ ಫನ್ ಅಂಡ್ ಎನರ್ಜೆಟಿಕ್ ಮೋಡ್ ಬಟ್ ಲಾಪ್ ಅಟ್ರಾಕ್ಷನ್ ಅಂಡ್ ಮ್ಯಾನಿಫೆಸ್ಟೇಷನ್ ದಟ್ ಇಸ್ ರಿಕ್ವೈರ್ಡ್ ಬಟ್ ಇಟ್ಸ್ ಓಕೆ ಟು ಬಿ ಸಮ್ ಟೈಮ್ಸ್ ಇನ್ ದ ಲೋ ಸ್ಟೇಟ್ ಯಾಕಂದ್ರೆ ಯಾವಾಗ ಇಮೋಷನ್ಸ್ ಲೆಫ್ಟ್ ರೈಟ್ ಇಂದ ಅಟ್ಯಾಕ್ ಮಾಡುತ್ತೆ ಆವಾಗ ಟೋಟಲಿ ಪೀಪಲ್ ವಿಲ್ ಗೆಟ್ ಬ್ಲಾಂಕ್ ಏನು ಏನು ಯೋಚನೆ ಬರಲ್ಲ ಏನ್ ಅನ್ನೋ ಡೈರೆಕ್ಷನ್ ಸಿಗಲ್ಲ ದಟ್ ಇಸ್ ಫೈನ್ ಆವಾಗ ನಾವು ಏನ್ ಮಾಡ್ಬೇಕಂದ್ರೆ ಫಸ್ಟ್ ಥಿಂಗ್ ಇಸ್ ಬಿ ಇನ್ ದ ಸ್ಟೇಟ್ ಫಾರ್ ನೈಂಟಿ ಸೆಕೆಂಡ್ಸ್ ನೈಂಟಿ ಸೆಕೆಂಡ್ ಬೇಕು ಒಂದು ಇಮೋಷನಲ್ ಸ್ಟೇಟ್ ಬರೋದಕ್ಕೆ ಜಸ್ಟ್ ಅನ್ ಅವೇರ್ನೆಸ್ ಆಫ್ ದಲ್ಫ್ ಇಸ್ ಫೈನ್ ಸೆಕೆಂಡ್ ಇಸ್ ಯು ಜಸ್ಟ್ ಚೇಂಜ್ ದ ಪ್ಲೇಸ್ ಯು ಜಸ್ಟ್ ಬಿ ವಾಕ್ ಆರ್ ಡಾನ್ಸ್ ಮಾಡಬೇಕು ನೇಚರಲ್ ವಾಕ್ ಮಾಡಿದ್ರಿ ಸೊ ಜಸ್ಟ್ ಇನ್ ದ ಚೇಂಜಿಂಗ್ ದ ಸ್ಟೇಟ್ ಹೆಲ್ಪ್ ಟು ಕಮ್ಔಟ್ ಆಫ್ ದಟ್ ಸ್ಟೇಟ್ ಥರ್ಡ್ ಇಸ್ ಟಾಕ್ ಟು ದ ಪರ್ಸನ್ ಯು ಲೈಕ್ ಯು ಲವ್ ದೆನ್ ಆಟೋಮೆಟಿಕ್ಲಿ ನೀವು ಆ ಇಮೋಷನಲ್ ಲೋ ಸ್ಟೇಟ್ ಇಂದ ಗ್ಯಾರಂಟೆಡ್ ಹೊರಗ್ ಬರ್ತೀರಾ ಒಂದ್ ಸಾರಿ ಚೆಕ್ ಮಾಡಿ ನೋಡಿ ಫ್ರೆಂಡ್ಸ್